ಹಿಂದುತ್ವವನ್ನ ಎತ್ತಿ ಮಾತನಾಡುತ್ತೇವೆ ಎಂದ ಮಾತ್ರಕ್ಕೆ ಮುಸ್ಲಿಮರು ಹಾಗೂ ಕ್ರೈಸ್ತರ ವಿರೋಧಿಗಳಲ್ಲ ಎಂದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂವಿಧಾನ ಏನ್ ಹೇಳುತ್ತೆ? ಮೋದಿಜಿರವರು ಸಂವಿಧಾನದ ವಿಚಾರವಾಗಿ ಏನ್ ಹೇಳಿದ್ದಾರೆ ಅಂದ್ರೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂದ ಮೇಲೆ ಹಿಂದುತ್ವ ಇದೆಯಾ, ಮೈನಾರಿಟಿ ಇದೆಯಾ ಅಂದ್ರೆ ಸಕಲರನ್ನ ಗೌರವಿಸಬೇಕು ಎಂಬುದೇ ನಮ್ಮ ಆಶಯ. ನಮ್ಮ ಪಕ್ಷ ಯಾರನ್ನೂ ವಿರೋಧಿಸೋದಿಲ್ಲ ಎಂದರು. ನಿಮಗೆಲ್ಲ ಕಾಂಗ್ರೆಸ್ ಪಕ್ಷ ತಲೆಗೆ ಹುಳ ಬಿಡುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಕುಟುಕಿದ್ರು. ವರದಿ Yeliyur Radhakrishna, A B News Kannada, Devanahalli.
ಹಿಂದುತ್ವವನ್ನು ಹೆಚ್ಚು ಮಾತಾಡ್ತವೆ ಅಂದ ತಕ್ಷಣ ಮುಸ್ಲಿಮರ ಕ್ರೈಸ್ತರ ವಿರೋಧಿಗಳಲ್ಲ. ಬಟ್ ಸಂವಿಧಾನ ಏನು ಹೇಳ್ತದೆ? ಅದೇ ಮೋದಿಜಿಯವರು ಸಂವಿಧಾನದ ವಿಚಾರವಾಗಿ ಏನು ಹೇಳಿದ್ದಾರೆ ಅಂದರೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್. ಎಲ್ಲಿದೆ ಇದರಲ್ಲಿ ಹಿಂದುತ್ವ ಇದೆಯಾ, ಮೈನಾರಿಟಿ ಇದೆಯಾ? ಅಂದರೆ ಸಕಲರನ್ನೂ ಗೌರವಿಸ್ತಕ್ಕಂಥದ್ದು ಮಾಡಬೇಕು ನಾವು ಅನ್ನೋದನ್ನೇ ಹೇಳಿರೋದು. ನಮ್ಮ ಪಕ್ಷ ಯಾರನ್ನೂ ವಿರೋಧಿಸಲ್ಲ. ಕಾಂಗ್ರೆಸ್ ಪಕ್ಷ ಏನು ಮಾಡ್ತದೆ? ಹುಳ ಬಿಡ್ತದೆ ತಲೆಗೆ. ಅವ್ರು ನಮ್ಮ ವೋಟ್ ಬ್ಯಾಂಕು, ನಮ್ಮ ವೋಟ್ ಬ್ಯಾಂಕು, ಅವ್ರಿಗೆ ಜಾಸ್ತಿ ಸವಲತ್ತು ಕೊಡಿ ಕೊಡಿ, ರೋಹಿಂಗ್ಯಾಸನ್ನು ಕರ್ಕೊಂಬಂದು ಕೊಡಿ, ಪಾಕಿಸ್ತಾನದವ್ರನ್ನ ತಗೊಂಬಂದು ಕೊಡಿ, ಬಾಂಗ್ಲಾದೇಶದವ್ರನ್ನ ತಗೊಂಬಂದು ಕೊಡಿ. ಮಾನ ಮರ್ಯಾದೆ ಬೇಡವನ್ರಿ ನಿಮಗೆ? ಹೋಗ್ಲಿ, ದೇಶ ಬಿಟ್ಟು ಹೋಗಿದ್ದ್ಯಾಕೆ ಅವರು? ಮತ್ತೆ ಇವಾಗ ಯಾಕೆ ನುಸುಳಿ ಬರೋದು ಯಾಕೆ ಅವರು? ದೇಶ ಬಿಟ್ಟು ಯಾಕೆ ಹೋದ್ರು? ಇವತ್ತು ಯಾರ್ಯಾರು ದೇಶ ಬಿಟ್ಟು ಹೋದ್ರು ಅವರೆಲ್ಲ ಮುಸ್ ಕಳ್ಳತನದ ರೂಟ್ಗಳಲ್ಲಿ ಬರ್ತಾ ಇದ್ದಾರೆ. ಯಾಕೆ? ನಮ್ಮ ದೇಶ ಸುಭದ್ರವಾಗಿ ಬೆಳೀತಾ ಇದೆ, ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ, ಬಾಂಗ್ಲಾದೇಶ ಅನ್ನಕ್ಕಿಲ್ಲ, ಪ್ರತಿದಿನ ನೋಡಿದ್ರು ಹಿಂದೂಗಳನ್ನ ಕೊಲೆ ಮಾಡ್ತಾ ಇದೆ. ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು ಇಂಥವುಗಳನ್ನೆಲ್ಲ ಮಾಡಲಿಕ್ಕೆ. ಅದರಿಂದಾಗಿ ಅವ್ರನ್ನ ವಿರೋಧಿಸಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಇವರು ಓಲೈಕೆ ಮಾಡೋದು, ಬಾಂಗ್ಲಾದೇಶದಿಂದ ಬಂದವ್ರಿಗೂ ಮನೆ ಕೊಡ್ತೀವಿ ಅಂತ ಶುರು ಮಾಡ್ತಾರೆ. ಮೊದಲು ಅವ್ರನ್ನ ಹೊರಗಡೆಗೆ ಹಾಕ್ಬೇಕು. ಈ ರೀತಿ ಮಾಡಿ ದೇಶದ ಆರೋಗ್ಯವನ್ನ ಕಾಂಗ್ರೆಸ್ ಕೆಡಿಸ್ತಾ ಇದೆ. ನಾವು ಆ ಕೆಲಸ ಮಾಡಲ್ಲ, ಸರ್ವರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ, ಓಲೈಕೆ ಮಾಡೋದಿಲ್ಲ. ಈ ಬಡ್ಜೆಟ್ನಲ್ಲಿ ನಾವು ಎಲ್ಲರನ್ನೂ ಸಮಾನರು ಅನ್ನೋ ರೀತಿಯಲ್ಲಿ ಕಂಡಿದ್ದೇವೆ.